ಸಂವಿಧಾನ ಜಾಗೃತಿ ಜಾಥಾ ಸ್ವಾಗತಕ್ಕೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ತಾಲೂಕು ದಂಡಾಧಿಕಾರಿ ಯಮನಪ್ಪ ಸೋಮನಕಟ್ಟಿ ಹೇಳಿದರು. ತಾಲೂಕಿನಲ್ಲಿ 5 ದಿನಗಳ ಕಾಲ ಸಂವಿಧಾನ ಆಚರಣೆ ಅಂಗವಾಗಿ ಆಗಮಿಸುವ ಸಂವಿಧಾನ ಜಾಗೃತಿ ಜಾಥಾ ಸ್ತಬ್ಧ ಚಿತ್ರವನ್ನು ಅದ್ದೂರಿಯಾಗಿ ಸ್ವಾಗತಿಸಿ ಜಾಥಾ ಕಾರ್ಯಕ್ರಮ ಯಶಸ್ವಿಗೊಳಿಸಲು ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಯ ಹಾಗೂ ಪುರಸಭೆ ವ್ಯಾಪ್ತಿಯ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಮುಂದಾಗಬೇಕೆಂದರು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಪುರಸಭೆ ಕಾರ್ಯಾಲಯದಲ್ಲಿ ಬಸವನ ಬಾಗೇವಾಡಿ ತಾಲೂಕಿನ ಸಂವಿಧಾನ ದಿನಾಚರಣೆ ನಿಮಿತ್ತವಾಗಿ ಫೆಬ್ರವರಿ 10 ರಿಂದ 14ರವರೆಗೆ ನಡೆಯುವ ಸಂವಿಧಾನ ಜಾಗೃತಿ ಜಾಥಾ ಸ್ತಬ್ಧ ಚಿತ್ರ ಮೆರವಣಿಗೆ ಕುರಿತು ಕರೆದ ಪೂರ್ವಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪುರಸಭೆಯ ಮುಖ್ಯ ಅಧಿಕಾರಿಯಾದ ರುದ್ರೇಶ್ ಚಿತ್ತರ್ಗಿ, ಸಮಾಜ ಕಲ್ಯಾಣ ಇಲಾಖೆಯ ಭವಾನಿ ಪಾಟೀಲ್, ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಯಾದ ಯುವರಾಜ್ ಹುನಗುಂಡಿ ಮತ್ತು ದಲಿತ ಮುಖಂಡರಾದ ಅಶೋಕ್ ಚಲ್ವಾದಿ, ಅರವಿಂದ್ ಸಾಲೋಡ್ಗಿ, ಮಹಾಂತೇಶ್ ಸಾಸ್ವಾಳ್, ಅವಿನಾಶ್ ಬಾಣಿಕೋಲ್, ಮುತ್ತು ಬಿದ್ರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಾಡ್ತದೆ. ಜೊತೆಗೆ ಎರಡು ಸ್ಥಳೀಯ ನಗರ ಸ್ಥಳೀಯ ಸಂಸ್ಥೆಗಳು ಕೂಡ ಇದು ಸಂಚಾರ ಮಾಡುತ್ತೆ, ಮನಗುಳಿ ಮತ್ತು ಬಸವನ ಬಾಗೇವಾಡಿಯಲ್ಲಿ. ಆಲ್ರೆಡಿ ಗ್ರಾಮ ಪಂಚಾಯತಿಗಳಲ್ಲಿ ಯಾವ ರೀತಿ ಕಾರ್ಯಕ್ರಮ ಮಾಡಬೇಕು ಅನ್ನೋದನ್ನ ನಾವು ನೋಡಲ್ ಆಫೀಸರ್ಗೆ ನೇಮಕ ಮಾಡಿದ್ದೀವಿ. ಅವರು ಕೂಡ ಈಗಾಗಲೇ ಪೂರ್ವಭಾವಿ ಸಭೆಗಳನ್ನ ಕೆಲವರು ಮಾಡಿದ್ದಾರೆ, ಕೆಲವರು ಇವತ್ತು ಕೂಡ ಹಮ್ಮಿಕೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್, ಇಲ್ಲಿ ದಿಂಡವಾರ ಮತ್ತು ಇಂಗಳೇಶ್ವರ, ಆನಂತರ ಪೂಜೆ ಸಾಲ್ವಾಡಿಗೆ, ಆಮೇಲೆ ಹೂವಿನಪಡಿಗೆ ಅಲ್ಲಿ BEO ಮತ್ತು ಗೋಲ್ಗೊಂಡವರು ಆಲ್ರೆಡಿ ಇವತ್ತು ಅಲ್ಲಿ ಪೂರ್ವಭಾವಿ ಸಭೆ ಮಾಡ್ತಾ ಇದ್ದಾರೆ. ಸೊ ಇವತ್ತು ನಾವಿಲ್ಲಿ ಬಸವನ ಬಾಗೇವಾಡಿಯಲ್ಲಿ ನಗರದಲ್ಲಿ ಯಾವ ರೀತಿ ಈ ಒಂದು ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನ ಸಂಭ್ರಮದಿಂದ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತಿಲ್ಲಿ ಕರೆದಿದ್ದೇವೆ. ಅದನ್ನ ಕರೆದಿದ್ದೀವಿ, ಅವತ್ತು ಕೂಡ ಚರ್ಚೆ ಮಾಡಿದ್ದೀವಿ. ಅದು ಸ್ತಬ್ಧ ಚಿತ್ರ ಅಳತೆ ಗಾತ್ರದಲ್ಲಿ ದೊಡ್ಡದಾಗಿರುವುದರಿಂದ ಪ್ರಮುಖ ಬೀದಿಗಳಲ್ಲಿ ಅದು ಸಂಚಾರವಾಗಲಿಕ್ಕೆ ಮಾತ್ರ ಸಹಾಯ ಆಗ್ತದೆ. ಈಗಾಗಲೇ ನಮ್ಮ ಮುಖ್ಯಾಧಿಕಾರಿಗಳು ಹೇಳಿದಂತೆ ಅದನ್ನು ಫಸ್ಟ್ ಕಾರ್ಯಕ್ರಮಗಳನ್ನ ಏರ್ಪಾಟ್ ಮಾಡಕ್ಕೆ ಹೇಳಿದ್ವಿ. ಆ ಹಿನ್ನೆಲೆಯಲ್ಲಿ ಅವರೆಲ್ಲ ತಯಾರಿ ಮಾಡ್ತಾ ಇದ್ದಾರೆ. ಜೊತೆಗೆ ಒಬ್ಬ ಒಳ್ಳೆಯ ಉಪನ್ಯಾಸಕರಿಂದ ಸಂವಿಧಾನದ ಬಗ್ಗೆ ಒಂದು ಉಪನ್ಯಾಸವನ್ನು ಕೊಡುವಂತ ವ್ಯವಸ್ಥೆ ಮಾಡಿದ್ವಿ. ಅದರ ಜೊತೆಗೆ ಈಗಾಗಲೇ ಮುಖ್ಯಾಧಿಕಾರಿಗಳು ಹೇಳಿದಂತೆ ಆ ಜಾಥಾ ಸಮಯದಲ್ಲಿ ಕುಂಭಮೇಳ, ಆಮೇಲೆ ಡೊಳ್ಳು, ಇದರ ಸಮೇತ ನಾವು ಸಂಭ್ರಮದಿಂದ ಇದನ್ನು ಆಚರಣೆ ಮಾಡಿ ನಾವು ನೀವೆಲ್ಲರೂ ಯಶಸ್ವಿಗೊಳಿಸಬೇಕಾಗಿದೆ. ಯಾಕಂದ್ರೆ ಈ ಸಂವಿಧಾನದ ಅಡಿಯಲ್ಲಿಯೇ ನಾವೆಲ್ಲ ಬದುಕ್ತಾ ಇದ್ದೀವಿ. ಸಂವಿಧಾನ ನಮಗೆ ಎಲ್ಲ ರೀತಿಯ ಜನಾಂಗದವರಿಗೆ ಅದು ಅಧಿಕಾರಗಳನ್ನ ಹಾಗೂ ಹಕ್ಕು ಕರ್ತವ್ಯಗಳನ್ನು ಕೊಟ್ಟಿದೆ. ಅದರ ಪ್ರಕಾರ ಅದನ್ನು ನಾವೆಲ್ಲರೂ ಫಾಲೋ ಮಾಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕೆ ಈ ವಿಷಯಕ್ಕೆ ಸಂಬಂಧಪಟ್ಟಂಗ ಇಲ್ಲೆಲ್ಲ ಸಂಘಟನೆಗಳ ಮುಖ್ಯಸ್ಥರಿದ್ದೀರಿ, ಜೊತೆಗೆ ಎಲ್ಲ ಮುಖ್ಯೋಪಾಧ್ಯಾಯರಿದ್ದೀರಿ, ಆಮೇಲೆ ಎಲ್ಲ ಸ್ವಸಹಾಯ ಸಂಘದವರಿದ್ದೀರಿ, ಅಂಗನವಾಡಿ ಕಾರ್ಯಕರ್ತರಿದ್ದೀರಿ, ಎಲ್ಲ ಸರ್ವರು ಇಲ್ಲಿ ಪಾಲ್ಗೊಂಡಿದ್ದಾರೆ. ಅದಕ್ಕೆ ಈ ಹಿನ್ನೆಲೆಯಲ್ಲಿ ಇನ್ನೂ ಏನಾದರೂ ಸಲಹೆ ಸೂಚನೆಗಳನ್ನ ಕೊಡಬೇಕಾಗಿತ್ತು ಅಂತಂದ್ರೆ ನಾವೆಲ್ಲ ನೀಡಬೇಕು. ಅದರ ಜೊತೆಗೆ ನಾವೆಲ್ಲ ಸ್ಟ್ರಿಕ್ಟ್ ಆಗಿ ಹೇಳಿದ್ವಿ ನೋಡಲ್ ಆಫೀಸರ್ಸ್ಗಳಿಗೆ, ಈ ಒಂದು ಸಂವಿಧಾನ ಜಾಗೃತಿ ಜಾಥಾದಲ್ಲಿ ಏನಾದರೂ ಲೋಪದೋಷಗಳಾದ್ರೆ ನಿಮ್ಮನ್ನೇ ನೇರ ಹೊಣೆಗಾರರನ್ನಾಗಿ ಮಾಡ್ತೀವಿ ಅಂತ ಹೇಳಿ ಅವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ. ಜೊತೆಗೆ ಇದರಲ್ಲೆಲ್ಲ ಫುಲ್ ಸೂಪರ್ವಿಷನ್ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಸಮಾಜ ಕಲ್ಯಾಣ ಅಧಿಕಾರಿಗಳು ಮೇಲ್ವಿಚಾರಣೆ ಮಾಡ್ಬೇಕಂತ ಹೇಳಿ ಅವರಿಗೂ ಕೂಡ ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ. ಹೀಗಾಗಿ ಆ ಸಂವಿಧಾನ ಜಾಗೃತಿ ಜಾಥಾ ಹೊರಡುವಂತ ಸಂದರ್ಭದಲ್ಲಿ ನಾವು ಪೊಲೀಸ್ ಇಲಾಖೆಗಳಿಗೂ ಕೂಡ ಆದೇಶವನ್ನು ಮಾಡಿದ್ವಿ. ಕಂಪಲ್ಸರಿ ಕಡ್ಡಾಯವಾಗಿ ಅದರ ಜೊತೆ ನೀವು ಸುರಕ್ಷತೆ ದೃಷ್ಟಿಯಿಂದ ಅದರ ಜೊತೆ ಸಂಚಾರ ಮಾಡಬೇಕಂತ ಹೇಳಿದ್ವಿ. ಸೊ ಈ ಹಿನ್ನೆಲೆ ಇನ್ನೂ ಏನಾದರೂ ಸಲಹೆ ಸೂಚನೆಗಳಿದ್ರೆ ದಯವಿಟ್ಟು ತಾವೆಲ್ಲ ನೀಡಬೇಕು ಅಂತ ಹೇಳ್ತೀವಿ.
ರಥ ಎಲ್ಲಿ ಬರ್ತದೆ ಅಲ್ಲಿಂದಲೇ ಸ್ವಾಗತವನ್ನು ಮಾಡ್ಕೊಳ್ತಕ್ಕಂಥ, ತಾಲೂಕಿನ ಯಾವ ಕಡೆಯಿಂದ ಎಲ್ಲಿಗೆ ಬರ್ತದೆ ಆ ಭಾಗದಿಂದಲೇ ಅಲ್ಲಿ ಸ್ವಾಗತ ಮಾಡಿಕೊಂಡು ಅಲ್ಲೇ ಜನಸಂಖ್ಯೆ ಸೇರ್ತಕ್ಕಂಥ ವ್ಯವಸ್ಥೆಯನ್ನು ತಾವು ಮಾಡ್ತೀವಿ.
ಅದು ಮುತ್ತಿಗೆಯಿಂದ ಬರುತ್ತೆ.
ಅದನ್ನು ಬಿಟ್ಟು ನಾವು ಮುತ್ತಿಗೆಯಿಂದ ಬಂತಂತಂದ್ರೆ ಅಂಬೇಡ್ಕರ್ ಸರ್ಕಲ್ ಪೂರ್ವದಲ್ಲಿ ಬಂದು ನಾವು ಸ್ವಾಗತ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಹೀಗಾಗಿ ಅನೇಕ ಕಾರ್ಯಕ್ರಮಗಳನ್ನು ನೀವು ಇದನ್ನು ಹಮ್ಮಿಕೊಂಡಿದ್ದೀರಿ. ಅದರ ಜೊತೆಗೇನೆ ವಿದ್ಯಾರ್ಥಿಗಳಿಗೇನೆ ಒತ್ತು ಕೊಡೋದು, ವಿದ್ಯಾರ್ಥಿಗಳನ್ನ ಸಂಪೂರ್ಣವಾಗಿ ಭಾಗವಹಿಸಿ ಸಂವಿಧಾನದ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಮುಂದಿನ ಪ್ರಜೆಗಳಾದಂಥ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಒಂದು ಒತ್ತು ಕೊಟ್ಟು ಕಾಲೇಜು ವಿದ್ಯಾರ್ಥಿಗಳು ಮತ್ತು ಏನು ಹೈಸ್ಕೂಲ್ ವಿದ್ಯಾರ್ಥಿಗಳು, ಪ್ರೈಮರಿ ವಿದ್ಯಾರ್ಥಿಗಳು, ಆಯಾ ವರ್ಗದ ಶಿಕ್ಷಕರು ಮತ್ತು ಆಯಾ ಹಾಸ್ಟೆಲ್ನ ವಾರ್ಡನ್ಗಳ ಜವಾಬ್ದಾರಿಯನ್ನು ಬರ್ತದೆ, ಅವರನ್ನ ಕರ್ಕೊಂಡ್ಬರ್ಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ. ಈಗಾಗಲೇ ಸರ್ಕಾರದಲ್ಲಿ ನಿರ್ಣಯವನ್ನು ತೆಗೆದುಕೊಳ್ಳುವಾಗ ನಾನು ಸಹಿತ ಸಮಾಜ ಕಲ್ಯಾಣ ಅಧಿಕಾರಿಗಳ ನಿರ್ಣಯ ತಗೊಳ್ಳೋದ್ರಿಂದ ಈ ಎಲ್ಲ ಸಂಘಟನೆಗಳ ಮುಖಂಡರು ನಾನು ಹೀಗಾಗಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಜಿಲ್ಲೆಯಲ್ಲಿ ಅದಕ್ಕೆ ಬೇಕಾದ ಅನುಕೂಲವನ್ನು ಮಾಡಿಕೊಳ್ಳಕ್ಕೆ ಅನುದಾನವನ್ನು ಒದಗಿಸಿಕೊಟ್ಟಿದ್ದಾರೆ ಮತ್ತು.
ಆಯ್ತು, ಎಲ್ಲಾ ತಾಲೂಕುಗಳಲ್ಲಿ ಅವರು ಸಿವಿಲ್ ಪೊಲೀಸರೇ ಮಾಡ್ತಾ ಇದ್ದಾರೆ. ಈ 5 ಕಡೆಗಳಲ್ಲಿ ನೀವು ವಾಸ್ತವ್ಯನೂ ಇರುತ್ತೆ. ಆ ಸಂದರ್ಭದಲ್ಲಿ ನೀವು ಅದರ ಸೂಕ್ತ ಭದ್ರತೆ ವ್ಯವಸ್ಥೆಯನ್ನು ಮಾಡಬೇಕು.
ಸರ್, ಒಂದು ಸಬ್ಮಿಷನ್. ಕಳೆದ ಸಭೆಯಲ್ಲೂ ಮತ್ತು ಹಲವಾರು ಸಭೆಗಳ ಆಸ್ಪತ್ರೆ ಅಡಿಯಲ್ಲಿ ಅದು ಆಂಬುಲೆನ್ಸ್ ಸೇವೆ ಬರ್ತದೆ ಸರ್. ತಾಲೂಕು ಆರೋಗ್ಯ ಅಧಿಕಾರಿ ಕಾರ್ಯಾಲಯ ಅದು ಆಂಬುಲೆನ್ಸ್ ಬರಲ್ಲ, ಎರಡು ಸಮಾನ ಹುದ್ದೆ ಇರೋದ್ರಿಂದ ಮೊನ್ನೆ ಯುವ ಸಾಹೇಬರು ಹೇಳಿದ್ರು, ಮಿನಿಸ್ಟರ್ ಬಂದು ಮೀಟಿಂಗ್ ಮಾಡುವ ಹೊತ್ನ್ಯಾಗ ತಾಲೂಕು ಆಸ್ಪತ್ರೆ ನೀವು ಆ ಲೆಟರ್ ಅವ್ರಿಗೆ ಕಳಿಸಿದ್ರೆ ಮಾತ್ರ ಸಭೆ ಸಾಹೇಬ್ರ ಗಮನ ತರಿಸ್ತೀರಿ, ತಹಸೀಲ್ದಾರ್ ಸಾಹೇಬ್ರ ಗಮನ ತರಿಸ್ತೀರಿ. ಅಂದ್ರೆ ಈ ತಾಲೂಕಾ ಹೆಲ್ತ್ ಆಫೀಸರ್ಸ್ ಮತ್ತು ತಾಲೂಕು ಆಸ್ಪತ್ರೆ ವೈದ್ಯಾಧಿಕಾರಿ ಸರ್, ಅವ್ರು ಏನ್ ಹೇಳ್ತಾರೆ ಅಂದ್ರೆ ನಾವು ಅಧಿಕೃತವಾಗಿ ಬರ್ರಿ, ನಾವು ಕ್ರಮ ಕೈಗೊಳ್ತೀವಿ.
ಈಗ ಆಮೇಲೆ ಇವಾಗ ನೀವು ಎಲ್ಲ PDO ಅದೇ PDOಗೆ ನೀವು ಸ್ಟ್ರಿಕ್ಟ್ ಆಗಿ
ಇವತ್ತಿನ
ಜೊತೆಗೆ ಅದು ಯೂಟ್ಯೂಬ್ ಅಲ್ಲಿ ಎಲ್ಲ ಲಿಂಕ್ಸ್ ಇದಾವ. ಈಗ ಆಲ್ರೆಡಿ ನಾವು ಈ ಸಂವಿಧಾನ ಜಾಗೃತಿ ಜಾಥಾ ಬಗ್ಗೆ ಚರ್ಚೆ ಮಾಡಿದ್ವಿ. ಅದರ ಜೊತೆಗೆ ಕರ್ನಾಟಕ ಸಂಭ್ರಮ 50 ಅಂತ ಹೇಳಿ ಅದು ಕೂಡ ಇಡೀ ರಾಜ್ಯದಾದ್ಯಂತ ಸಂಚಾರ ಮಾಡ್ತಾ ಇದೆ. ಯಾಕೆ ಅಂತಂದ್ರೆ 1973ರಲ್ಲಿ ನಮ್ಮ ರಾಜ್ಯಕ್ಕೆ ಮೈಸೂರು ಅಂತ ಹೇಳಿ ಮೊದಲಿದ್ದ ಹೆಸರು ಅದು ಕರ್ನಾಟಕ ಅಂತ ಹೇಳಿ ನಾಮಕರಣ ಆಯಿತು. ಹೀಗಾಗಿ ಅದು 50 ವರ್ಷಗಳನ್ನ ಪೂರೈಸಿದೆ ಕರ್ನಾಟಕ.
ಕೇರಳದ ಪ್ರಖ್ಯಾತ ಜ್ಯೋತಿಷ್ಯರು ನಿಮ್ಮ ಸಮಸ್ಯೆಗಳಾದ ದಾಂಪತ್ಯ, ಲೈಂಗಿಕ ಸಮಸ್ಯೆ, ಸಂತಾನ ದೋಷ, ಸ್ತ್ರೀ ಪುರುಷ ವಶೀಕರಣ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಹೆಂಡತಿ ಹೇಳಿದ ಮಾತು ಕೇಳುವಂತೆ, ಅತ್ತೆ ಸೊಸೆ ಕಲಹ, ನಾದಿನಿ ಕಲಹ, ಮನೆಯಲ್ಲಿ ಪ್ರತಿನಿತ್ಯ ಅಣ್ಣ ತಮ್ಮಂದಿರಲ್ಲಿ ಕಲಹ, ಎಷ್ಟೇ ದುಡಿದ್ರೂ ಮನಃಶಾಂತಿಯ ಕೊರತೆ, ಇನ್ನು ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಕೇರಳದ ಮೂಲ ಪದ್ಧತಿಯಿಂದ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ, ಕೆಲವೇ ಗಂಟೆಗಳಲ್ಲಿ ಪರಿಹಾರ ಶತಸಿದ್ಧ. ಪರಿಹಾರದಲ್ಲಿ ಓಪನ್ ಚಾಲೆಂಜ್. ನಾವು ಮಾಡಿಕೊಟ್ಟಂತ ಪರಿಹಾರ ನಮಗಿಂತ ಮೊದಲು ಬೇರೆ ಯಾರೇ ಮಾಡಿಕೊಟ್ಟಲ್ಲಿ ಅವರಿಗೆ ಸೂಕ್ತ ಬಹುಮಾನ ಕೊಡಲಾಗುವುದು. ಇದು ಸತ್ಯ. ಗುರೂಜಿಯವರನ್ನು ನಂಬಿ ಕರೆ ಮಾಡಿ. ನಿಮ್ಮ ಒಂದು ಕರೆ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ಗುರೂಜಿಯವರು ಫೋನಿನ ಮೂಲಕ ಹಾಗೂ ವಾಟ್ಸ್ಆಪ್ ಮೂಲಕ ಪರಿಹಾರ ತಿಳಿಸುತ್ತಾರೆ.
ನಿರಂತರ ಸುದ್ದಿಗೆ ಸಬ್ಸ್ಕ್ರೈಬ್ ಮಾಡಿ FM news Kannada ಹಾಗೂ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಖಚಿತಪಡಿಸಿಕೊಳ್ಳಿ. ಧನ್ಯವಾದಗಳು.